ನೋಟ್ ಬ್ಯಾನ್ ಆದ 8 ವರ್ಷಗಳ ನಂತರ 2024ರಲ್ಲಿ ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತೀಯರ ಹಣ 3 ಪಟ್ಟು ಹೆಚ್ಚಾಗಿರೋದು ಹೇಗೆ? ಕಪ್ಪಣ ನಿರ್ಮೂಲನೆಗೆ ಅಂತಾನೆ ನೋಟ್ ಬ್ಯಾನ್ ಮಾಡಲಾಗಿದ್ರೆ ಭಾರತೀಯರದ್ದೇ ದಾಖಲೆ ಮಟ್ಟದ ವಿದೇಶಿ ಠೇವಣಿ ಹೇಗೆ ಸಾಧ್ಯ ಆಗಿದೆ? ಕಪ್ಪಣ ವಾಪಸ್ ತಂದು ಪ್ರತಿಯೊಬ್ಬ ಭಾರತೀಯನ ಖಾತೆಗೂ 15 ಲಕ್ಷ ಹಾಕುವಂತ ಮೋದಿಜಿಯವ್ರ ಭರವಸೆ ಏನಾಯಿತು? ವಿದೇಶದಿಂದ ಕಪ್ಪು ಹಣ ತಂದು ಇಡೀ ಭಾರತವನ್ನ ಬಂಗಾರ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ದಂಥ ಆ ಬಾಡಿಗೆ ಭಾಷಣಕಾರರು ಈಗೆಲ್ಲಿದ್ದಾರೆ? ಈ ವಿದೇಶಿ ಸಂಪತ್ತಿನ ಏರಿಕೆಯಿಂದ ನಿಜವಾಗಿಯೂ ಯಾರು ಲಾಭ ಪಡಿತಾ ಇದ್ದಾರೆ? ಕಪ್ಪಣದ ವಿರುದ್ಧದ ಹೋರಾಟ ಅನ್ನೋದು ಮೋದಿಜಿ ಹಾಗೆ ಅವ್ರ ಪಕ್ಷಕ್ಕೆ ಚುನಾವಣಾ ಹೊತ್ತಿನ ಮತ್ತೊಂದು ಘೋಷಣೆ ಮಾತ್ರನಾ? ಅದು ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂಥ ಮತ್ತೊಂದು ಜುಮ್ಲ ಮಾತ್ರ ಆಗಿತ್ತ? ಸ್ವಿಸ್ ಬ್ಯಾಂಕ್ನಲ್ಲಿರುವಂತಹ ಭಾರತೀಯರ ಹಣದ ಕುರಿತ ಮತ್ತೊಂದು ವರದಿ ಹೇಗೆಲ್ಲ ಈ ದೇಶದ ಜನರನ್ನ ಬರೀ ಮಾತುಗಳ ಮೂಲಕ ಮೂರ್ಖರನ್ನಾಗಿ ಮಾಡಲಾಯಿತು ಅನ್ನೋದನ್ನ ಬಯಲು ಮಾಡಿದೆ. ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ನೋಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. 2014ರ ಸಾರ್ವತ್ರಿಕ ಚುನಾವಣೆಯ ಸಮಯದಲ್ಲಿ ಮತ್ತು ಅದಕ್ಕೂ ಮೊದಲು ಏನೇನೆಲ್ಲ ಹೇಳಾಯಿತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಸ್ವಿಸ್ ಬ್ಯಾಂಕ್ಗಳಲ್ಲಿನ ಕಪ್ಪು ಹಣವನ್ನು ಭಾರತಕ್ಕೆ ತರಲಾಗುವುದು ಅಂತ ಹೇಳಲಾಯಿತು. ಅದನ್ನು ಪ್ರತಿಯೊಬ್ಬ ಭಾರತೀಯರಿಗೂ ಹಂಚಲಾಗುವುದು ಅಂತ ಹೇಳಿದರು. ಇಲ್ಲಿ ಚಿನ್ನದ ರಸ್ತೆಗಳನ್ನೇ ಬೇಕಾದರೂ ನಾವು ಮಾಡಬಹುದು ಅಂತ ಹೇಳಲಾಯಿತು. ಆದರೆ ಕಪ್ಪು ಹಣ ಮಾತ್ರ ವಾಪಸ್ ಬರಲಿಲ್ಲ. ಇದೆಲ್ಲ ಹೇಳಿ ಜನರನ್ನು ವಂಚಿಸಿ ಈಗ 11 ವರ್ಷಗಳೇ ಕಳೆದು ಹೋಗಿವೆ.
ये काला धन वापस आना चाहिए, ये चोर लुटेरों से एक एक रुपया वापस लेना चाहिए। इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा।
ಇನ್ನು ಈ ನಡುವೆ ಈಗ ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತೀಯರ ಹಣ ಕಳೆದ ವರ್ಷಕ್ಕಿಂತ 3 ಪಟ್ಟು ಹೆಚ್ಚಾಗಿದೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. 2024ರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರ ಹಣ 37,600 ಕೋಟಿ ರೂಪಾಯಿಗಳಿಗೆ ಮುಟ್ಟಿದೆ ಅಂತ ವರದಿಗಳು ಹೇಳ್ತವೆ. 2021ರ ನಂತರದ ತೀರಾ ಏರಿಕೆಯನ್ನು ಇದು ತೋರಿಸುತ್ತೆ. ಇದು 2023ರಲ್ಲಿ ಇದ್ದದಕ್ಕಿಂತ 3 ಪಟ್ಟು ಈಗ ಹೆಚ್ಚಾಗಿದೆ. ಅಂದ್ರೆ 2023ರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿ 9,771 ಕೋಟಿ ರೂಪಾಯಿ ಇತ್ತು. ಇದು ಈಗ 3 ಪಟ್ಟು ಅಂತಂದ್ರೆ 37,600 ಕೋಟಿಗೆ ಏರಿದೆ. ಸ್ವಿಸ್ ಬ್ಯಾಂಕ್ಗಳಲ್ಲಿರುವಂತಹ ಭಾರತ ಅಥವಾ ಭಾರತೀಯರ ಎಲ್ಲ ಹಣ ಅಕ್ರಮ ಮತ್ತೆ ಕಪ್ಪು ಹಣ ಅಂತ ಅಲ್ಲ ಅಂತ ಹೇಳೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ.
Swiss ಬ್ಯಾಂಕ್ಗಳಲ್ಲಿ ಹಣ ಇಡೋರು ಅದನ್ನು ಪ್ರಾಮಾಣಿಕ ರೀತಿಯಲ್ಲಿ ಕೂಡ ಇಡಬಹುದು. ಅದೇನೇ ಇದ್ರೂ ಕೂಡ 2024ರಲ್ಲಿ ಅದು 37,600 ಕೋಟಿ ಆಗಿದೆ. ಇದು 2023ರಲ್ಲಿದ್ದ 9,771 ಕೋಟಿಗಳ 3 ಪಟ್ಟು. ಕಡಿಮೆ ಆಗೋ ಬದಲು ಈ ಹಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. 2010ರಲ್ಲಿ ಈ ಹಣ ಸುಮಾರು 8,500 ಕೋಟಿ ಇತ್ತು. ಹಾಗೆ 2015ರಲ್ಲಿ ಸುಮಾರು 8,100 ಕೋಟಿಗೆ ಬಂತು. 2016ರಲ್ಲಿ ಸುಮಾರು 7,000 ಕೋಟಿ ಆಯಿತು. ಅಂದರೆ ನರೇಂದ್ರ ಮೋದಿ ಸರ್ಕಾರದ ನಂತರ ಈ ಹಣದ ಪ್ರಮಾಣ ಸ್ವಲ್ಪ ಕುಸಿತ ಕಂಡಿತು. ಹಾಗೆ 2017ರಲ್ಲಿ ಇದು ಮತ್ತೆ 11,000 ಕೋಟಿಗಳಿಗೆ ಏರ್ತು. 2019ರಲ್ಲಿ ಮೋದಿ ಎರಡನೇ ಅವಧಿಯಲ್ಲಿ ಇದು ಸುಮಾರು 6,625 ಕೋಟಿ ಆಯಿತು. ಕ್ರಮೇಣ ನಿರಂತರ ಕುಸಿತ ಕಾಣ್ತಾ ಇದೆ ಅಂತ ನಂಬಲಾಗಿತ್ತು. ನಂತರ 2020ರಲ್ಲಿ ಅಂದರೆ ಕೋವಿಡ್ ಸಮಯದಲ್ಲಿ 13 ವರ್ಷಗಳಲ್ಲಿನೇ Swiss Bank ಖಾತೆಗಳಲ್ಲಿ ಭಾರತೀಯರ ಗರಿಷ್ಠ ಹಣ ಇತ್ತು. ಅದು 20,700 ಕೋಟಿಗಳಷ್ಟಿತ್ತು ಅಂತ ವರದಿಗಳು ಹೇಳ್ತಾ ಇವೆ. 2021ರಲ್ಲಂತೂ ಈ ದಾಖಲೆಯನ್ನು ಮುರಿಯೋ ಹಾಗೆ 30,500 ಕೋಟಿ ಏರ್ತು. 2022ರಲ್ಲಿ ಅದು 28,000 ಕೋಟಿಗಳಿಗೆ ಬಂತು. ಹಾಗೆ 2023ರಲ್ಲಿ 70% ಅಷ್ಟು ತೀವ್ರ ಕುಸಿತ ಕಂಡು ಅದು 9,771 ಕೋಟಿಗಳಿಗೆ ಇಳಿತು. ಆದರೆ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರ ಹಣ 2020, 21 ಮತ್ತು 2022ರಲ್ಲಿ ಹೆಚ್ಚಾಗಿದ್ದಕ್ಕಿಂತ 2024ರಲ್ಲಿ ಹೆಚ್ಚಾಗಿದೆ. ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ 37,600 ಕೋಟಿ ರೂಪಾಯಿ ಅಂದರೆ 3 ಪಟ್ಟು ಹೆಚ್ಚಾಗಿದೆ. ಈಗ 2014ರ ಚುನಾವಣೆಯ ಸಮಯದಲ್ಲಿ ನಾವು ಕಪ್ಪು ಹಣವನ್ನು ಮರಳಿ ತರ್ತೀವಿ ಅಂತ ಹೇಳ್ತಾ ಇದ್ರು. ಆಮೇಲೆ 2016ರಲ್ಲಿ ನೋಟ್ ಬ್ಯಾನ್ ಮಾಡೋ ಮೂಲಕ ಕಪ್ಪು ಹಣ ಇಲ್ಲವಾಗಿಸಲಾಗುತ್ತೆ ಅಂತ ಹೇಳಾಯ್ತು. ಆದರೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಆಗಲಿಲ್ಲ. ಅದು 3 ಪಟ್ಟು ಹೆಚ್ಚಾಗಿದೆ. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ಕುತೂಹಲಕಾರಿಯಾಗಿದೆ. 2014, 2016 ಮತ್ತು 2019ರಲ್ಲಿ ಸರ್ಕಾರ ಕಪ್ಪು ಹಣದ ಬಗ್ಗೆ ನೀಡಿದಂಥ ಕೆಲವು ಹೇಳಿಕೆಗಳು ನಮ್ಮೆಲ್ಲರಿಗೂ ನೆನಪಿರ್ತವೆ. ನಾವು ಕಪ್ಪು ಹಣದ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಮತ್ತು ಈ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಲಾಗಿತ್ತು. ನಾವು ತಂತ್ರಜ್ಞಾನವನ್ನು ಬಳಸಿದ್ದೀವಿ ಮತ್ತು ಆ ತಂತ್ರಜ್ಞಾನದ ಮೂಲಕ ಸರ್ಕಾರಿ ಖಜಾನೆಯಿಂದ ಹೊರಬಂದು ಬೇರೆ ಕಡೆಗೆ ಹೋಗ್ತಾ ಇದ್ದಂಥ ಹಣದ 90% ಉಳಿಸಲಾಗಿದೆ ಅಂತ ಹೇಳಲಾಗಿತ್ತು. ತಂತ್ರಜ್ಞಾನದ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನು ಉಳಿಸಲಾಗಿದೆ. ಅದು ತಪ್ಪು ಕೈಗಳಿಗೆ ಹೋಗುತ್ತೆ. ದೇಶವನ್ನು ಅಂಥ ವ್ಯವಸ್ಥೆಗಳು ನಡೆಸ್ತಾ ಇದ್ವು. ನಾವು 2.5 ಲಕ್ಷಕ್ಕೂ ಹೆಚ್ಚು ಶೆಲ್ ಕಂಪ್ನಿಗಳನ್ನು ಮುಚ್ಚಿದ್ದೀವಿ ಮತ್ತು ಸುಮಾರು 2 ಲಕ್ಷ ಮತ್ತು 2.5 ಲಕ್ಷ ಕಂಪನಿಗಳು ಇನ್ನೂ ಪರಿಶೀಲನೆಯಲ್ಲಿವೆ. ಅವುಗಳನ್ನು ಯಾವುದೇ ಸಮಯದಲ್ಲಿ ಮುಚ್ಚುವಂಥ ಸಾಧ್ಯತೆಗಳಿವೆ ಅಂತ ಹೇಳಲಾಗಿತ್ತು.
हमने काले धन के खिलाफ लड़ाई छेड़ी है और ये लड़ाई रुकने वाली नहीं है। और मैं जानता हूं इसके कारण कैसे कैसे लोगों को परेशानी हो रही है। वो गांव अभी भी उनके भर नहीं रहे हैं, ये तो आपके व्यवहार से हमें पता चलता है। हमने टेक्नोलॉजी का उपयोग किया और टेक्नोलॉजी के माध्यम से सरकारी खजाने से निकले हुए रुपये जो कहीं और चले जाते थे, उसमें 90,000 करोड़ रुपए बचाने का काम टेक्नोलॉजी के माध्यम से किया है। गलत हाथों में जाता है, किस प्रकार की व्यवस्थाओं से चलता था, देश भली भांति जाता है।
2.5 लाख से ज्यादा सेल कंपनियां, उसको हमने ताले लगा दिए।
ಈಗ ಜನರು ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಅವ್ರಿಗೆ ಅರ್ಥ ಆಗಿರಲಿಲ್ಲ, ಆದರೆ ಅವ್ರಿಗೆ ಇನ್ನೂ ಒಂದು ಅಥವಾ ಎರಡು ಡೋಸ್ ಸಿಕ್ಕಾಗ ಅವರು ಅರ್ಥ ಮಾಡ್ಕೊಂಡ್ರು. ಆದರೆ ಇದು ಅಂತ್ಯ ಅಲ್ಲ, ಇದು ಪೂರ್ಣ ವಿರಾಮ ಅಲ್ಲ. ಇಂದು ನಾನು ಇದು ಪೂರ್ಣ ವಿರಾಮ ಅಲ್ಲ ಅಂತ ಬಹಿರಂಗವಾಗಿ ಹೇಳ್ತೀನಿ. ದೇಶದಲ್ಲಿ ಭ್ರಷ್ಟಾಚಾರ ಮತ್ತು ವಂಚನೆಯನ್ನು ನಿಲ್ಲಿಸೋದಕ್ಕೆ ನನ್ನ ಮನಸ್ಸಿನಲ್ಲಿ ಇನ್ನೂ ಹಲವು ಯೋಜನೆಗಳಿವೆ. ನಾನು ಇದನ್ನು ಪ್ರಾಮಾಣಿಕವಾಗಿ ಜನರಿಗಾಗಿ ಮಾಡ್ತಾ ಇದ್ದೀನಿ, ನಾನು ಇದನ್ನು ದೇಶದ ಬಡ ಜನರಿಗಾಗಿ ಮಾಡ್ತಾ ಇದ್ದೀನಿ ಅಂತ ಮೋದಿಜಿಯವರು ಹೇಳಿದರು.
और अब लोग मुझे समझ गए हैं। इतने दिन उनको समझ नहीं आया, लेकिन जरा एक डोज ज्यादा आया तो समझ आया। लेकिन ये एंड नहीं है, ये पूर्ण विराम नहीं है। मैं आज खुल करके कहता हूं, ये पूर्ण विराम नहीं है। देश में भ्रष्टाचार, बेईमानी बंद करने के लिए मेरे दिमाग में और भी कई प्रोजेक्ट चल रहे हैं।
ಕಪ್ಪಣವನ್ನು ಮರಳಿ ತರೋದು ಮೋದಿ ಸರ್ಕಾರದ ಸ್ಪಷ್ಟವಾಗಿ ಘೋಷಣೆ ಮಾಡಿದಂಥ ಕಾರ್ಯಸೂಚಿಯಾಗಿತ್ತು. ಆದರೆ ಕಪ್ಪಣ ಮರಳಿ ನಮ್ಮ ದೇಶಕ್ಕೆ ಬರಲೇ ಇಲ್ಲ. 2009ರಿಂದ 2014ರವರೆಗಿನ UPA ಸರ್ಕಾರದ ವಿರುದ್ಧದ ಬಿಜೆಪಿಯ ಸಂಪೂರ್ಣ ಅಭಿಯಾನ ಈ ಕಪ್ಪು ಹಣವನ್ನು ಹೇಗೆ ಮರಳಿ ತರೋದು ಅನ್ನೋದ್ರ ಮೇಲಿತ್ತು. ಸ್ವಿಸ್ ಬ್ಯಾಂಕ್ಗಳಲ್ಲಿರುವಂಥ ನಿಧಿಯ ವಿಷಯದಲ್ಲಿ ಭಾರತದ ಶ್ರೇಯಾಂಕ 2023ರಲ್ಲಿ 67ರಿಂದ 2024ರಲ್ಲಿ 48ನೇ ಸ್ಥಾನಕ್ಕೆ ಬಂದು ತಲುಪಿದೆ. ಭಾರತದ ಸ್ವಿಸ್ ಬ್ಯಾಂಕ್ಗಳಲ್ಲಿ ಇರುವಂಥ ನಿಧಿ ಹೆಚ್ಚಾಗಿದ್ರೂ ಅದು UK ಮತ್ತು ಅಮೆರಿಕಾದಂಥ ಪ್ರಮುಖ ಆರ್ಥಿಕತೆಗಳಿಗಿಂತ ತುಂಬಾ ಕೆಳಗಿದೆ. ಅಂದರೆ US ಮತ್ತು UK ಭಾರತಕ್ಕಿಂತ ಹೆಚ್ಚಿನ ಹಣವನ್ನು ಸ್ವಿಸ್ ಬ್ಯಾಂಕ್ಗಳಲ್ಲಿ ಹೊಂದಿವೆ. ಈ ಹಣ ವಿದೇಶಕ್ಕೆ ಹೋಗ್ತಾ ಇದ್ರೆ, 37,600 ಕೋಟಿ ವಿದೇಶಿ ಬ್ಯಾಂಕ್ಗಳಿಗೆ ಹೋಗ್ತಾ ಇದ್ರೆ ಇಷ್ಟು ಹಣ ಭಾರತದಲ್ಲಿ ಇಲ್ಲ ಅಂತ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ಸರ್ಕಾರ ಏನು ಸಾಧನೆ ಮಾಡ್ತು, ಅದು ಏನು ಸಾಧಿಸೋದಿಕ್ಕೆ ಸಾಧ್ಯ ಆಯಿತು? ಈ ಪ್ರಶ್ನೆಗಳನ್ನ ಈಗ ಕೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಹಲವು ಪ್ರತಿಕ್ರಿಯೆಗಳು ಬಂದಿವೆ. ಭಾರತೀಯರ ಹಣವು ಸ್ವಿಸ್ ಬ್ಯಾಂಕ್ಗಳಲ್ಲಿ ಹೆಚ್ಚಾಗಿದೆ, ಇದು ಮೊದಲಿಗಿಂತಾನೂ ಹೆಚ್ಚಾಗಿದೆ. ಆದರೆ ಈ ಸುದ್ದಿಯನ್ನು ನಕಾರಾತ್ಮಕ ದೃಷ್ಟಿಕೋನದಿಂದ ನಾವು ನೋಡಬೇಕಾ? ಇಂದು ಮಾಹಿತಿ ಹಂಚಿಕೆ ಒಪ್ಪಂದ ಇದೆ. ಹಲವು ವರ್ಷಗಳಿಂದ ಭಾರತೀಯ ಅಧಿಕಾರಿಗಳು ಸ್ವಿಸ್ ಬ್ಯಾಂಕ್ಗಳಲ್ಲಿ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಯಾವುದೇ ಆತಂಕ ಅಥವಾ ಯಾವುದೇ ಸಂದೇಹಗಳಿರುವಲ್ಲಿ ಭಾರತೀಯ ಅಧಿಕಾರಿಗಳು ಸ್ವಿಸ್ ಬ್ಯಾಂಕ್ಗಳಿಂದ ಮಾಹಿತಿಯನ್ನು ಪಡಿಬಹುದು. ಈಗ ಭಾರತ ವಿಶ್ವದ 4ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಆದ್ರಿಂದ ಭಾರತೀಯರ ಆಸ್ತಿಗಳು ಸಹ ಹೆಚ್ಚಾಗ್ತಾ ಇವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಮಾಹಿತಿ ಸಿಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಮಗೆ ಹೆಚ್ಚಿನ ಸಂದೇಹಗಳಂತೂ ಇಲ್ಲ. ಮತ್ತೆ ನಾವು ಈ ವಿಷಯವನ್ನು ನಕಾರಾತ್ಮಕವಾಗಿ ನೋಡಬೇಕಾಗಿಲ್ಲ. ಸ್ವಿಸ್ ಬ್ಯಾಂಕ್ಗಳಲ್ಲಿ ಹಣ ಹೆಚ್ಚಾಗ್ತಾ ಇದ್ರೆ ಸ್ವಿಸ್ ಬ್ಯಾಂಕ್ಗಳಿಗೆ ಹೋಗುವಂಥ ಎಲ್ಲ ಹಣ ಕಪ್ಪು ಹಣ ಅಲ್ಲ ಅನ್ನೋದನ್ನು ನಾವಿಲ್ಲಿ ಮೊದಲು ಗಮನಿಸಬೇಕು. ಆದರೆ ಈಗ ಅಧಿಕಾರದಲ್ಲಿರುವಂಥ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಏನು ಹೇಳಿತ್ತು? ಅಧಿಕಾರಕ್ಕೆ ಬಂದು 11 ವರ್ಷಗಳಲ್ಲಿ ಇವ್ರು ಏನು ಮಾಡಿದ್ರು? ವಿದೇಶಿ ಬ್ಯಾಂಕ್ಗಳಲ್ಲಿರುವಂಥ ಎಲ್ಲ ದುಡ್ಡನ್ನು ಭಾರತಕ್ಕೆ ತರ್ತೀವಿ ಅಂತ ಭಾರೀ ದೊಡ್ಡ ಪ್ರಚಾರ ಅಭಿಯಾನವನ್ನೇ ನಡೆಸಿದವರು ಈಗ ಅಧಿಕಾರದಲ್ಲಿರುವಾಗ ವಿದೇಶಿ ಬ್ಯಾಂಕ್ಗಳಲ್ಲಿ ದೇಶದ ದುಡ್ಡು ಇಷ್ಟು ಹೆಚ್ಚಿದ್ದು ಹೇಗೆ? ಅವರೇ ಹೇಳಿದಾಗೆ ಈ ಕಪ್ಪು ಹಣ ತರುವಂಥ ಭರವಸೆ ಬರೀ ಒಂದು ಜುಮ್ಲಾ ಆಗಿತ್ತಾ? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.